ಭಾರತ ಅದೆಷ್ಟೋ ಆಧ್ಯಾತ್ಮಿಕ ಇತಿಹಾಸವನ್ನ ಹೊಂದಿರುವಂತಹ ಭವ್ಯ ಪರಂಪರೆಯನ್ನ ಹೊಂದಿದೆ. ಭಾರತದಲ್ಲಿ ಅದೆಷ್ಟೋ ಸನ್ಯಾಸಿಗಳಿದ್ದಾರೆ. ಈಗಲೂ ಕೂಡ ಕುಂಭಮೇಳ ನಡೀತಿದೆ. ಈ ಒಂದು ಕುಂಭಮೇಳದಲ್ಲೂ ಕೂಡ ಅದೆಷ್ಟೋ ಸನ್ಯಾಸಿಗಳ ಅನ್ಟೋಲ್ಡ್ ಸ್ಟೋರಿಗಳು ಕೂಡ ಇವೆ. ಇದೇ ರೀತಿಯಾಗಿ ನಮ್ಮ ಬೆಂಗಳೂರಿನ Nagaraj Shetty ಅನ್ನೋರು ಸುಮಾರು 15,000 ಕಿಲೋಮೀಟರ್ ಪಾದಯಾತ್ರೆಯನ್ನ ಮಾಡಿದರೆ. ಇಡೀ ಭಾರತದೆಲ್ಲೆಡೆ 60 ವರ್ಷದ ಬಳಿಕ ಪಾದಯಾತ್ರೆಯನ್ನ ಮಾಡಿ ತನ್ನ ಸ್ವಗತ ಅನುಭವವನ್ನು ಪಡೆದುಕೊಂಡಿದ್ದಾರೆ. ಜೊತೆಗೆ ಇವರ ಒಂದು ಅನುಭವದ ಯಾತ್ರೆಯಲ್ಲಿ ಹೇಳಿಕೊಳ್ಳಲಾಗದಂತಹ ಕೆಲವೊಂದಿಷ್ಟು ರಹಸ್ಯಗಳು, ಇಷ್ಟು ಹುಬ್ಬೇರಿಸುವಂತಹ ವಿಚಾರಗಳು ಕೂಡ ಇದೆ. ಈಗ ಸದ್ಯಕ್ಕೆ ನನ್ನ ಜೊತೆ Nagaraj Shetty ಅವರೇ ಇದ್ದಾರೆ, ಬನ್ನಿ ಮಾತಾಡ್ಸೋಣ. ಇವರು ಮೂಲತಃ ಶ್ರೀರಾಮ್ಪುರ, ಬೆಂಗಳೂರಿನ ಶ್ರೀರಾಮ್ಪುರದವರು. ಈಗ ಇವರಿಗೆ ಸರ್, ನಿಮ್ಗೆ ಏಜ್ ಎಷ್ಟು ಸರ್?
ಈಗ 78.
78 ವರ್ಷ ಆಗಿದೆ. ಇವರು 15,000 ಕಿಲೋಮೀಟರ್ ಅಂತ ನಾನು ಮೆನ್ಷನ್ ಮಾಡಿದೆ. 15,000 ಕಿಲೋಮೀಟರ್ ಪಾದಯಾತ್ರೆಯನ್ನ ಆರಂಭ ಮಾಡುವಾಗ ಇವರ ಏಜ್ ಆಗಿತ್ತು 60. 60ರ ಬಳಿಕ ಇವರು ತಮ್ಮ ಪಾದಯಾತ್ರೆಯನ್ನ ಆರಂಭ ಮಾಡ್ತಾರೆ. ಸುಮಾರು 15,000 ಕಿಲೋಮೀಟರ್ ಟ್ರಾವೆಲ್ ಮಾಡಿದ್ದಾರೆ. ಸೊ ಎಲ್ಲೆಲ್ಲಿ ಟ್ರಾವೆಲ್ ಮಾಡಿದ್ದಾರೆ, ಇವರಿಗೆ ಆದಂತ ಅನುಭವಗಳು ಏನು ಅನ್ನೋದನ್ನ ಡೀಟೇಲ್ ಆಗಿ ಅವ್ರ ಜೊತೆನೇ ಮಾತಾಡಿ ತಿಳ್ಕೊಳ್ಳೋಣ. ಸರ್ ನಮಸ್ತೆ.
ನಮಸ್ತೆ
ಸರ್. 70-60 ವರ್ಷ ಅಂತಂದ್ರೆ ಜೀವನ ಇಡೀ ಕೂಡ ಕಷ್ಟಪಟ್ಟು ದುಡಿದು ಹೆಂಡತಿ ಮಕ್ಕಳು ಕುಟುಂಬ ಸಂಸಾರ ಅಂತ ಮಾಡಿ ಅದಾದ ಬಳಿಕ ರಿಟೈರ್ಮೆಂಟ್ ಲೈಫ್ ಅಂತ, ರಿಟೈರ್ಡ್ ಲೈಫ್ ಅಂತ ಇರುತ್ತೆ. ಆ ಒಂದು ರಿಟೈರ್ಡ್ ಲೈಫ್ ಅಲ್ಲಿ ಆರಾಮಾಗಿರ್ಬೇಕು ಅಂತ ಕೆಲವೊಂದಿಷ್ಟು ಜನ ಎಲ್ಲರೂ ಕೂಡ ಪ್ಲಾನ್ ಆಗಿರುತ್ತೆ. ಆದ್ರೆ ತಾವು 60ರ ಬಳಿಕ ಪಾದಯಾತ್ರೆಯನ್ನ ಆರಂಭ ಮಾಡಿದ್ರೆ, ಅದು ಕೂಡ 15,000 ಕಿಲೋಮೀಟರ್. ಇದು ಯುವಕರಿಗೆ ಜೊತೆಗೆ ನಿಮ್ಮನ್ನು ನೋಡುವಂತಹ ಜನರಿಗೆ ಸ್ಫೂರ್ತಿಯಾಗುತ್ತೆ. ಹೇಗೆ ಈ ಒಂದು ಪ್ರಯಾಣಕ್ಕೆ ನೀವು ಏನ್ ಪ್ರೇರಣೆ ಕೊಡ್ತೀವಿ ಈ ಒಂದು 15,000 ಕಿಲೋಮೀಟರ್ ಟ್ರಾವೆಲ್ ಮಾಡಬೇಕು ಅನ್ನೋದು, ಜೊತೆಗೆ ತಮ್ಮ ಅನ್ಟೋಲ್ಡ್ ಸ್ಟೋರಿಗಳೇನಾದಿದ್ರೆ ತಮ್ಮ ಅನುಭವದಲ್ಲಿ?
ಇದು ಪ್ರೇರಣೆ ಬಂದಿದ್ದೆ ಹೇಗೆ ಅಂದರೆ, ಸಂಸಾರದಲ್ಲಿ ಎಲ್ಲ ವಿಷಯಗಳು ಕಂಪ್ಲೀಟ್ ಮುಗಿದೋಯ್ತು. ಮಕ್ಕಳು, ಮರಿ, ತಂದೆ ತಾಯಿ ಎಲ್ಲೇನು ಬೇಕೋ ಎಲ್ಲ ಕಂಪ್ಲೀಟ್ ಫುಲ್ಫಿಲ್ ಮಾಡಿದ್ದಕ್ಕೆ ರೆಸ್ಪಾನ್ಸಿಬಿಲಿಟಿ ಕಡಿಮೆ ಆಯಿತು. ರೆಸ್ಪಾನ್ಸಿಬಿಲಿಟಿ ಕಡಿಮೆ ಆದಾಗ ಸ್ವಲ್ಪ ದೇವರ ಬಗ್ಗೆ ಯೋಚನೆ ಮಾಡೋಣ. ಅಲ್ಲಿವರೆಗೂ ನಾನು ಟೆಂಪಲ್ಸ್ಗೂ ಹೋಗ್ತಾ ಇರಲಿಲ್ಲ. ದೇವರ ಬಗ್ಗೆ ಯೋಚನೆ ಮಾಡೋಣ ಅಂತ ಮಾಡಿದ್ದಕ್ಕೆ ನಡೆಯೋದ್ರಲ್ಲಿ ಏನೋ ಒಂದು ಸ್ವಲ್ಪ ಆನಂದ ಸಿಗ್ತಾ ಇತ್ತು. ಆನಂದದಲ್ಲಿ ಧರ್ಮಸ್ಥಳ, ಉಡುಪಿ, ಶೃಂಗೇರಿ ಎಲ್ಲ ನಡೆದಾದ್ಮೇಲೆ ಈ ಹಿಮಾಲಯಗೆ 19ರಲ್ಲಿ ಕಾಶಿಗೆ ಹೋದೆ ಬೆಂಗಳೂರಿಂದ. 2350 ಕಿಲೋಮೀಟರ್ ಆಗುತ್ತೆ. ನಾವು ಹೋಗಿದ್ದು ಶ್ರೀಶೈಲ, ಶ್ರೀಶೈಲದ ಮೇಲೆ ಹೋಗಿದ್ದು, ಅದು ಸ್ವಲ್ಪ ಸುತ್ತಾಗುತ್ತೆ. ಎಲ್ಲ ನೋಡಿಕೊಂಡು ಕಾಶಿ ಸೇರಿದ್ವಿ. ಅದಕ್ಕಿಂತ ಅನುಭವ ಜಾಸ್ತಿ ಅಂದರೆ ಹಿಮಾಲಯಕ್ಕೆ ಹೋದಾಗ. ಹಿಮಾಲಯನಲ್ಲಿ ಈ ಯಮುನೋತ್ರಿಗೆ ಹೋಗ್ಬಿಟ್ಟು ವಾಪಸ್ಸು ಮೇಲೆ ಸಪ್ತರ್ಷಿ ಕುಂಡ ಅಂತಿದೆ, ಅದು 16 ದಿವಸದ ಜರ್ನಿ. ಜೊತೆಗೆ ಯಾರು ಇರೋದಿಲ್ಲ, ಗೈಡ್ ಸಿಗಲ್ಲ ಅಲ್ಲಿಗೆ. ಒಬ್ಬೊಬ್ಬ ಗೈಡ್ಗೆ 1,000 2,000 ರೂಪಾಯಿ ಕೊಡಬೇಕಾಗುತ್ತೆ. ನಮ್ಮ ಹತ್ರ ಏನೂ ಇರಲಿಲ್ಲ. ಸರಿ ಹಾಗೆ ಹೋಗೋಣ ಅಂತ ಹೋಗಿ 4 ದಿವಸ ತಗೊಂತು 16 ಕಿಲೋಮೀಟರ್ ಹೋಗೋಕ್ಕೆ. ಅಲ್ಲೊಬ್ಬ ಬಾಬಾ ಇದ್ರು, ಅವ್ರ ಹತ್ರ ಮಾತಾಡಿಸ್ಕೊಂಡು ಅಲ್ಲಿ ಊಟ ಮಾಡಿಕೊಂಡು, ಸಪ್ತರ್ಷಿ ಕುಂಡ ಅಂದ್ರೆ ಸಪ್ತರ್ಷಿಗಳು ತಪಸ್ ಮಾಡಿ ಸ್ಥಳ. ಅಲ್ಲಿ ಕುಂಡ ಇದೆ ಒಂದು, ಈ ನೀರಿನ ಸರೋವರ.
ಅಲ್ಲಿ ಸ್ನಾನ ಮಾಡಿಕೊಂಡು ವಾಪಸ್ ಬಂದು ಕೇದಾರ್ನಾಥಕ್ಕೆ ಬರ್ತಿದ್ದೆ. ಕೇದಾರ್ನಾಥಕ್ಕೆ ಬರುವಾಗ ಒಂದು 26 ಕಿಲೋಮೀಟರ್ ಒಂದು ಶಾರ್ಟ್ ಕಟ್ ಇದೆ, ಉತ್ತರ ಕಾಶಿಗೆ ಬರುತ್ತೆ. ಎಲ್ಲಿ ಹನುಮಾನ್ ಚಟ್ಟಿಯಿಂದ ಉತ್ತರ ಕಾಶಿಗೆ ಬರುತ್ತೆ. ಅಲ್ಲಿ ಒಂದು 50 ಅಡಿ 60 ಅಡಿದು ವಿಗ್ರಹ ಸಿಕ್ತು, ಹನುಮಾನ್ ವಿಗ್ರಹ, ಹನುಮಾನ್ದು ಕಲ್ಲಿನಲ್ಲಿ ಕೆತ್ತಿರೋದು. ಯಾವ ಕಾಲದ್ದೇನೋ ಗೊತ್ತಿಲ್ಲ. ಆಗ ಕೆಲವು ಸಾಧುಗಳು ಸಿಕ್ಕಿದ್ರು. ಅವರು ಊಟ ಇರ್ಲಿಲ್ವಲ್ಲ, ಸರಿ ಅವ್ರೇನ್ ಮಾಡೋರು, ಒಂದು ಕಮಂಡಲು ಇಟ್ಕೊಂಡಿರೋರು ಕೈನಲ್ಲಿ. ಕಮಂಡಲೂನೇ ಅವ್ರಿಗೆ ಎಲ್ಲ ಪೂರ್ತಿ, ಅದರಲ್ಲೇ ಸಾಗು ಮಾಡ್ತಾರೆ, ಪ್ಲಾಸ್ಟಿಕ್ ಕವರಾಗ ಹಾಕಿರ್ತಾರೆ, ಆಮೇಲೆ ರೊಟ್ಟಿ ಮಾಡ್ತಾರೆ, ಅದರಲ್ಲೇ ಹಿಟ್ಟು ಕಲಿಸ್ತಾರೆ. ಅವ್ರ ಜೊತೆಲಿ ಒಂದು 5 ಅವರ್ಸು ಅವ್ರ ಜೊತೆಲಿ ಇದ್ದು ಊಟ ಮಾಡಿಕೊಂಡು ಹಾಗೆ ಬಂದು ಉತ್ತರ ಕಾಶಿಗೆ ಬಂದೆ. ಉತ್ತರ ಕಾಶಿಯಿಂದ ಗಂಗೋತ್ರಿಗೆ ಹೋಗ್ಬೇಕಾದ್ರೆ ಒಂದು 26 ಕಿಲೋಮೀಟರ್ ರೌಂಡ್ ಅಬೌಟ್ ಹೋಗ್ಬೇಕಾಗಿತ್ತು. 3 ಕಿಲೋಮೀಟರ್ ಶಾರ್ಟ್ ಕಟ್ ಇದೆ. ಶಾರ್ಟ್ ಕಟ್ಟಲ್ಲಿ ಹೋಗ್ಬೋದಲ್ಲ 3 ಕಿಲೋಮೀಟ್ರು ಅಂತ ಹೇಳಿ ಹೋದೆ. ಅಲ್ಲಿ ಒಂದು ಕಡೆ ಒಂದು ಹಳ್ಳ ಇತ್ತು. ಆ ಹಳ್ಳದಲ್ಲಿ ದೇವದಾರು ಮರಗಳು ಹುಲ್ಲಿನ ದಾರದ ತರ ಇರುತ್ತೆ, ಎಲೆಗಳು, ಎಲೆ ಬರಲ್ಲ, ದಾರಗಳ ತರ ಇರುತ್ತೆ. ಅದು ತುಂಬ ಹೋಗ್ಬಿಟ್ಟಿತ್ತು, ನೋಡ್ಲಿಲ್ಲ, ಕಾಲಿಟ್ಟೆ ಒಂದು 5 ಅಡಿ ಒಳಗೆ ಹೋಗ್ಬಿಟ್ಟೆ. ಸ್ವಲ್ಪ ನೀರು ಇತ್ತು ಅದರಲ್ಲಿ. ಸರಿ ಏನ್ ಮಾಡೋದು ಅಂತ ಯೋಚನೆ ಮಾಡ್ತಿದ್ರೆ, ದೇವ್ರೇ ಏನಪ್ಪಾ ಹೇಗಾರು ಮಾಡಿ ಹೊರಗಡೆ ಬರಬೇಕು ಅಂತ ಅನ್ಕೊಂಡ್ರೆ ಅಷ್ಟೊತ್ತಿಗೆ ಒಬ್ಬ ಸಾಧು ಬಂದರು. ಅವರು ಒಂದಡಿ ಜಟೆ ರುದ್ರಾಕ್ಷಿ ಸುತ್ತಿದ್ದಾರೆ, ಫ್ರೆಶ್ ಕ್ಲಾತ್ಸ್ ಹಾಕಿದ್ದಾರೆ, ಕಾವಿ ಬಟ್ಟೆ, ಕೈಲಿ ಮಾಲೆ ಇಟ್ಕೊಂಡಿದ್ದಾರೆ. ಯಾಕೆ ಅಂತಂದು ಬಂದು ತೆಗೆದ್ರು, ಏನ್ ಇಲ್ಲಿ ಬಂದ್ರಿ ಅಂದ್ರು. ಈ ತರ 26 ಕಿಲೋಮೀಟರ್ ಸುತ್ತಬೇಕು, ಈಗ ಅವರೇ 3 ಕಿಲೋಮೀಟರ್ ಒಂದೇ, ನೀವು ಒಟ್ಟೆ 2000 ಕಿಲೋಮೀಟರ್ ಜರ್ನಿನಲ್ಲಿ 20 ಕಿಲೋಮೀಟರ್ಗೆ ಯಾಕೆ ಚೌಕಾಶಿ ಮಾಡಿ ಬಂದ್ರಿ, ನಡೀರಿ ಅಂತ ಕರ್ಕೊಂಬಂದ್ರು. ನಿಮ್ಮ ಹೆಸರೇನು ಅಂದೆ, ನೀಲ್ಕಂಠ ಅಂದ್ರು. ಆಮೇಲೆ 50 ರೂಪಾಯಿ ಕೊಟ್ಟರೆ ಇಟ್ಕೊಳ್ಳಿ, ಕೆಲ್ಸಕ್ಕೆ ಬರುತ್ತೆ ಅಂದ್ರು. ಕಾಫಿ ಕುಡಿದ್ರೆ, ಇಲ್ಲ ನೀವಿರೋದು ಎಲ್ಲಿ ಅಂದ್ರೆ ನಾನು ಇಲ್ಲೇ ಇರೋದು ಅಂತ ರೋಡಿಗೆ ಬಿಟ್ಟು ವಾಪಸ್ ಕಾಡಿಗೆ ಹೊಟ್ಟೋದ್ರು ಅವರು. ಆಮೇಲೆ ಅಲ್ಲಿಂದ ತುಂಗನಾಥ್ ಬರುವಾಗ ಅಲ್ಲೊಬ್ಬ ಸಾಧುಗಳು ಸಿಕ್ಕಿದ್ರು. ಅವರು ರಾಯಚೂರಿನವರು, ನಾವು ರಾಯಚೂರು ನಮ್ಮದು, ಕನ್ನಡದಲ್ಲಿ ಮಾತಾಡ್ತಿದ್ದೀರಾ ನಮ್ಮವರು, ಬನ್ನಿ ಕರ್ಕೊಂಡು ಹೋಗ್ತೀವಿ ಅಂತ ಅಲ್ಲಿ ತುಂಗನಾಥ್ ಚಂದ್ರಶಿಲಾ ಎಲ್ಲ ನೋಡಿಕೊಂಡು ವಾಪಸ್ ಬಂದು ಗಂಗೋತ್ರಿಗೆ ಬಂದ್ವಿ. ಗಂಗೋತ್ರಿಗೆ ಬಂದು ಗಂಗೋತ್ರಿಯಿಂದ ಒಂದು 16 ಕಿಲೋಮೀಟರ್ ತಪೋವನಕ್ಕೆ ಹೋಗಬೇಕು. ಅದು 222 kilometre walk, trekking.
total Trekking.
ಒಂದು 8 ಜನ ಇದ್ರು ಗ್ರೂಪಲ್ಲಿ. ಅವ್ರ ಗ್ರೂಪಲ್ಲಿ ಸೇರಿಕೊಂಡು ಅವ್ರ ಜೊತೆಲಿ ಹೋದೆ. ಒಂದು ಕಡೆ ಒಂದು 10 ಅಡಿ ಹಳ್ಳಕ್ಕೆ ಅದೇ ಸ್ಲಿಪ್ ಆಗಿ ಬಿದ್ದುಬಿಟ್ಟೆ ಉರುಳಿ
ಮತ್ತೆ.
ಆವಾಗ ಒಬ್ಬ ಬಾಬಾ ಬಂದು ಎತ್ತಿದ್ರು. ಅವರು ನೋಡೋದಕ್ಕೆ ಒಂದು 25 ವರ್ಷ ಹುಡುಗನ ಥರ ಇದ್ದಾರೆ. ಆಮೇಲೆ ಅವ್ರು ಹೇಳಿದ್ರು, ಯಾಕೆ ಇಲ್ಲೆಲ್ಲ ಬರ್ತೀರಾ ಅಂತ. ಸುಮ್ಮನೆ ಬಂದೆ ಅಂದ್ರೆ ವಯಸ್ಸಾಯ್ತು, ಸುಮ್ಮನೆ ಮನೇಲಿ ಇರೋದು ಬೇಡವಾ ಅಂತಂದ್ರು. ಸರಿ ಸ್ವಾಮಿ ಅಂತಂದೆ. ಆಮೇಲೆ ತಿರುಗಿ ನೋಡಿದ್ರೆ ಅಲ್ಲಿ ಯಾರು ಇಲ್ಲ.
ಅಲ್ಲಿ ಯಾರೂ ಇಲ್ಲ.
ಅಲ್ಲಿ ಬಾಬಾ ಬಂದು ನಿಮಗೆ ಹೆಲ್ಪ್ ಮಾಡಿದ್ರು.
ಹೆಲ್ಪ್ ಮಾಡಿದ್ರು. ಆಮೇಲೆ ತಿರ್ಗಾ ತಪೋವನಕ್ಕೆ ಹೋದ್ವಿ. ಅಲ್ಲಿ ಮೌನಿ ಬಾಬಾ ಅಂತಿದ್ದಾರೆ. ಅವರು ಹೇಳಿದೆ, ವಿಚಾರಿಸಿದೆ ಹೀಗೆಂದ, ಅವರೇ ಮಹಾವತಾರ್ ಬಾಬಾ, ಶಂಕರಾಚಾರ್ಯರಿಗೆ ಯೋಗವಿದ್ಯೆ ಹೇಳ್ಕೊಟ್ಟಿದ್ದಾರೆ ಅವರು. ಅವ್ರಿಗೆ ಇದ್ರೆ 1800 ಇಯರ್ಸ್ ಇರ್ಬೋದು ಏಜು. ಬೆಳಿಗ್ಗೆ ಒಂದ್ ಕಡೆ ಕಾಣಿಸ್ತಾರೆ, ಸಾಯಂಕಾಲ ಒಂದ್ ಕಡೆ ಕಾಣಿಸ್ತಾರೆ, ಅವ್ರವ್ರ ಪುಣ್ಯಕ್ಕೆ ಅವ್ರವ್ರು ಕಾಣಿಸ್ತಾರೆ ಅಂತಂದ್ರು. ಸರಿ, ಅದನ್ನು ನೋಡಿಕೊಂಡು ಅಲ್ಲಿಂದ ವಾಪಸ್ಸು ತಪೋವನದಿಂದ ನಂದನವನ, ಆನಂದವನ, ಆಮೇಲೆ ಲಕ್ಷ್ಮೀವನ, ಹಾಗೆ ಮಾನಾ ವಿಲೇಜಿಗೆ ಬಂದ್ವಿ. ಮಾನಾಯಿಂದ ರಾತ್ರಿ ಹಾಲ್ಟ್ ಮಾಡಿದ್ವಿ ಮಾನಲ್ಲಿ. ಮಾನಾಯಿಂದ ವಾಪಸ್ ಸ್ವರ್ಗಾರೋಹಿಣಿ ಹೋಗ್ಬೇಕಾಗಿತ್ತು. ಅಲ್ಲಿ ಕೂಡ ಯಾರು ಸಿಗಲ್ಲ, ಗೈಡ್ ಮಾನಾಗ ಮುಗಿದೋಯ್ತು. ವಸುಧಾರ ಫಾಲ್ಸು, ಸಹಸ್ರಧಾರ ಫಾಲ್ಸು, ಸತೋಪಂತ್, ಆಮೇಲೆ ಮಾನ, ಇದು ಸ್ವರ್ಗಾರೋಹಿಣಿ. ಅಲ್ಲಿ ಹೋಗುವಾಗ ಒಂದು ಕಡೆ ಒಂದು ಗುಹೆನಲ್ಲಿ ಒಬ್ರು ಕೂತಿದ್ರು ಸಾಧುಗಳು. ಅವರು ಹೆಚ್ಚು ಕಡಿಮೆ ಎಷ್ಟು ವಯಸ್ಸಿರ್ಬೋದು ಅಂತ ಹೇಳಕ್ ಬರಲ್ಲ. ದಾಡಿ ಒಂದು 4 ಕಡಿ ಬಂದಿದೆ, ಜಟೆ ಒಂದು 4 ಕಡಿ ಬಂದಿದೆ, ಬರೀ ಕೋಪಿನ ದಾರಿಯಾಗಿದ್ದಾರೆ. ಆಮೇಲೆ ಬೆಳಿಗ್ಗೆ ಒಂದು 8:30 ಆಗಿತ್ತು. ನಾನು 6 ಗಂಟೆಗೆ ಬಿಟ್ಟಿದ್ದು, 3 ಕಿಲೋಮೀಟರ್ ಹೋಗೋಕ್ಕೆ 1.5 ಅವರ್ ಆಯಿತು, ಬೆಟ್ಟ ಹತ್ತಬೇಕಾಗಿತ್ತು. ಅವ್ರು ಎದೊಳ್ತಾರೆ, ಕಾಯ್ತಾ ಇದ್ದೆ. ಅಷ್ಟರಲ್ಲಿ ಕೆಳಗಡೆ ಒಬ್ರು ಕುರಿ ಹೊಡ್ಕೊಂಡು ಬಂದರು, ಲೋಕಲ್ ಪೀಪಲ್ಸ್. ಅವ್ರನ್ನ ಕೇಳಿದೆ, ಅವ್ರು ಎದೊಳಲ್ಲ ಹಾಗೇನೆ ಅಂದರು. ಎಷ್ಟು ವರ್ಷ ಇದು, ಯಾವಾಗಿಂದ ನೋಡ್ತೀನಿ? ನನಗೆ 5 ವರ್ಷ ವಯಸ್ಸಿಂದ ನೋಡ್ತೀನಿ. ಅವ್ರಿಗೊಂದು 75 ವರ್ಷ ಆಗಿತ್ತು.
75 ವರ್ಷ ಆಗಿದೆ.
ಅಂತ ಅವ್ರ ತಂದೆಯವ್ರಿಗೆ 5 ವರ್ಷದಿಂದನೂ ನೋಡ್ತಿದ್ದಾರಂತ. ಅಲ್ಲಿಗೆ ಒಂದು 200 ಇಯರ್ಸ್ ಇರ್ಬೋದು ಅಪ್ರಾಕ್ಸಿಮೇಟ್ಲಿ. ಆಮೇಲೆ
ಧ್ಯಾನದಲ್ಲಿ 200 ವರ್ಷಗಳಿಂದ ಧ್ಯಾನದಲ್ಲಿ ಕೂತ್ಕೊಂಡಿದ್ದಾರೆ, ಓಕೆ.
ಧ್ಯಾನದಲ್ಲಿ ಕೂತಿದ್ದಾರೆ. ಅವರು ಎದ್ದು ನಾವು ಮಾತಾಡ್ತಿದ್ದಾಗಲೇ ಎದ್ರು, ಮಾತಾಡ್ಸಲ್ಲ ಯಾರಿಗೂ, ನಮಸ್ಕಾರ ನಮ್ಮ ಕಡೆ ನೋಡೋದಿಲ್ಲ, ಏನಿಲ್ಲ. ಒಂದು ಉಳಿ ಇಟ್ಕೊಂಡಿದ್ದಾರೆ ಕಬ್ಬಣದ್ದು, ಮಂಜು ಬೀಳ್ತಾ ಇರುತ್ತೆ. ಮಂಜನ್ನ ಅಗದ್ರೆ ಒಂದು ಬೊಕ್ಸ ನೀರು ಬಂತು, ತಲೆ ಮೇಲೆ ಸುರ್ಕೊಂಡ್ರು. ಇನ್ನೊಂದು ಬೊಕ್ಸ ನೀರು ಸೂರ್ಯನಿಗೆ ಅರ್ಘ್ಯ ಕೊಟ್ರು, ಇನ್ನೊಂದು ಬೊಕ್ಸ ನೀರು ಕುಡಿದ್ರು, ತಿರ್ಗಾ ಹೋಗಿ ಕೂತ್ಕೊಂಡ್ರು. ಡೈಲಿ 4 ಟೈಮ್ಸ್ ಎದೊಳ್ತಾರಂತ ಆ ಥರ. ಅದು ಮಾಡ್ಕೊಂಡು ಅಲ್ಲಿಂದ ಸ್ವರ್ಗಾರೋಹಿಣಿ, ಇದು ವಸುಧಾರ ಫಾಲ್ಸು, ಸತೋಪಂತು ಎಲ್ಲ ನೋಡ್ಕೊಂಡು ವಾಪಸ್ ಬಂದ್ವಿ. ಬರೋವಾಗ ಕೃಷ್ಣಪ್ರಯಾಗ, ಆಮೇಲೆ ಇದು ಬದ್ರಿನಾಥ್ ಕಡೆ ಬಂದಿದ್ದು, ಫ್ಲವರ್ ವ್ಯಾಲಿ ಆಫ್ ಫ್ಲವರ್ಸು, ಆಮೇಲೆ ಜೋಶಿ ಮಠ, ಹೇಮಕುಂಡ್ ಸಾಹೇಬು, ಇದಿಷ್ಟೆಲ್ಲ ನೋಡ್ಕೊಂಡು ಬಂದ್ವಿ.
ಸರ್, ಈಗ ತಾವು ಈಗಿನ ಜನ್ರೇಷನ್ಗೆ ಇನ್ಸ್ಪಿರೇಷನ್ ಆಗ್ತೀರಾ. ಯಾಕಂದ್ರೆ 70-60 ವರ್ಷದ ವಯಸ್ಸಿನಲ್ಲಿ ತಾವು ಸಂಚಾರವನ್ನು ಆರಂಭ ಮಾಡ್ತೀರಿ. ಈಗಿನ ಟ್ರೆಂಡೇ ಯಾವ ಥರ ಆಗಿದೆ ಅಂತಂದ್ರೆ, ಇಲ್ಲಿಂದ ಮನೆಯಿಂದ ಹೊರಗಡೆ ಹೋಗೋಕ್ಕೆ ಜನರು ಯೋಚನೆ ಮಾಡ್ತಾರೆ. ಫುಡ್ ಆರ್ಡರ್ ಮಾಡಿದ್ರೆ ಏನೋ ಹೊರಗಡೆ ಹೋಗ್ಬೇಕಂದ್ರೆ ಜನರಿಗೆ ತುಂಬಾ ಕಷ್ಟ. ಅಂಥದ್ರಲ್ಲಿ ತಾವು 15,000 ಕಿಲೋಮೀಟರ್ ಪಾದಯಾತ್ರೆಯನ್ನ ಚೂಸ್ ಮಾಡಿದಿರ. ಸೊ ನಿಜವಾಗ್ಲೂ ಕೂಡ ಇನ್ಸ್ಪಿರೇಷನ್ ಆಗ್ತೀರಾ. ತಮ್ಮ ಅನುಭವಗಳನ್ನು ತಾವು ಹೇಳಿದ್ರಿ ಸರ್. ಈಗ ಈಗಿನ ಜನರೇಷನ್ಗೆ ತಮ್ಮ ಮಾತೇನು? 60, 65, 70 ವಯಸ್ಸು ಮುಖ್ಯನಾ ಅಥವಾ ಮಾಡಬೇಕು ಅಥವಾ ಹೋಗ್ಬೇಕು, ನಮ್ಮ ಆಸೆ ಕನಸುಗಳು ಮುಖ್ಯನಾ? ಏನ್ ಹೇಳ್ತೀರಾ ಈಗಿನ ಜನರೇಷನ್?
ಇದು ಏನಾಗುತ್ತೆ ಅಂದ್ರೆ, ನಡಿಗೆ ಒಳ್ಳೆ ವ್ಯಾಯಾಮ, ಶರೀರದಲ್ಲಿರ್ತಕ್ಕಂತಹ ಎಲ್ಲ ಪಾರ್ಟ್ಸು, ಪ್ರತಿಯೊಂದು ಪಾರ್ಟು, ಹಾರ್ಟಿಂದ ಹಿಡ್ಕೊಂಡು ಕಿಡ್ನಿ ಹಿಡ್ಕೊಂಡು ಎಲ್ಲ ಪಾರ್ಟ್ಸು ಚೆನ್ನಾಗಿ ಕೆಲಸ ಮಾಡುತ್ತೆ ನಡೀತಾ ಇದ್ರೆ. ನಡೆಯೋದ್ರಿಂದ ತುಂಬ ಉಪಯೋಗ ಇರುತ್ತೆ. ಅದು ಒಂದು ಕಡೆ ಓದಿದ್ದೆ, ಆಮೇಲೆ ನಡಿಬೇಕನ್ನಿಸ್ತು. ಈಗಿನವ್ರಿಗೆ ಏನಕ್ಕಂದ್ರೆ ನಡೆಯೋದಿಲ್ಲ ಅಂದರೆ ಎಲ್ಲ ಈಗ ಸೌಲಭ್ಯಗಳಿಗೆ ದಾಸರಾಗಿರ್ತಾರೆ. ಮತ್ತೆ ಅವ್ರು ಬರ್ಬೇಕಾದ್ರೆ ಅವ್ರ ರೆಸ್ಪಾನ್ಸಿಬಿಲಿಟೀಸ್ ಕಳ್ಕೊಂಡಿರಲ್ಲ. 60 ಆಗ್ಲಿ 70 ಆಗ್ಲಿ ನನ್ನ ಮೊಮ್ಮಗ ಮೊಮ್ಮಗಳು ಅವ್ರು ನೋಡಬೇಕು, ಅವ್ರ ಮದುವೆ ನೋಡಬೇಕು, ಇವ್ರು ಮಾಡಬೇಕು ಅಂತ ಇರುತ್ತೆ. ನಮಗೇನೆ ಅದೇ ನೆನಸಲ್ಲಿ ಇರಲಿಲ್ಲ, ಅದರಿಂದ ಹೋಗೋಕ್ಕಾಯ್ತು. ಈಗ ಹುಡುಗರು ಅಷ್ಟೇ, ಹೋಗ್ಲೇಬೇಕಂದ್ರೆ 70 ಆಗಿರೋರು ಹೋಗ್ಬೋದು. ಈಗ 80 ವರ್ಷದವ್ರು ಒಬ್ಬರಿದ್ದಾರೆ, 7 ಸರಿ ಕಾಶಿಗೆ ಹೋಗಿ ಬಂದಿದ್ದಾರೆ. ನಾನು ಕಾಶಿಗೆ ಹೋಗಿ ಬಂದಿದ್ದೀನಿ ಬೈ ವಾಕ್. ಅದರಿಂದ ಮನಸ್ಸು ಮಾಡಿದ್ರೆ ಎಲ್ಲರೂ ಹೋಗ್ಬೋದು. ಬಟ್ ಇಲ್ಲಿನ ವ್ಯಾಮೋಹ ಬಿಡಬೇಕು ಸ್ವಲ್ಪ.
ಅಂದ್ರೆ ಈ ಪ್ರಸ್ತುತ ಜೀವನದ ವ್ಯಾಮೋಹ ಬಿಡಬೇಕು.
ಅದು ಬಿಡಕ್ಕಾಗ್ದಲೆ ಏನು ಮಾಡೋದು?
ಸರ್, ತಮಗೆ ಯಾಕೆ ಈ ಆಧ್ಯಾತ್ಮದ ಮೇಲೆ ಜೊತೆಗೆ ಈ ಒಂದು ಪ್ರವಾಸದ ಮೇಲೆ, ಅದು ಕೂಡ ಪುಣ್ಯಕ್ಷೇತ್ರಗಳಿಗೆ ಭೇಟಿ ಕೊಡಬೇಕು ಅನ್ನುವಂತಹ ಒಂದು ಒಲವು ಶುರುವಾಯಿತು ಅಂತ?
ಅದೇ ಸರ್, ಇವಾಗ ಇನ್ನು ಎಲ್ಲಿ ಹೋಗೋದು? ಎಲ್ಲಿ ಹೋದ್ರು ಎಲ್ಲ entertainment. ದೇವಸ್ಥಾನಗಳಿಗೆ ಹೋದ್ರೆ ಕಾನ್ಸಂಟ್ರೇಷನ್ ಆಫ್ ಮೈಂಡ್ ಇರುತ್ತೆ. ಅದರಿಂದ ದೇವಸ್ಥಾನಗಳು ಚೂಸ್ ಮಾಡಿಕೊಂಡು ಟೆಂಪಲ್ಸ್ಗೆ ಯಾತ್ರೆ ಹೋಗಿ ಬಂದಿದ್ವಿ. ಆಮೇಲೆ ಜೊತೆಯಲ್ಲಿ ಹೋಗುವಾಗ ಹಿಂದೆ ಮುಂದೆ ಆಗ್ತೀವಿ, ದೇವರ ಧ್ಯಾನ ಮಾಡ್ಕೊಂಡು ಹೋಗ್ಬೋದು ನಡೆಯುವಾಗ.
ನೀವು ಪ್ರವಾಸ ಮಾಡುವಾಗ
ನಡೆಯುವಾಗ ದೇವರ ಧ್ಯಾನ ಮಾಡ್ಬೋದು, ಗಾಯತ್ರಿ ಹೇಳ್ಬೋದು, ಮಂತ್ರಗಳು ಹೇಳ್ಕೊಂಡು ಹೋಗ್ತಾ ಇರೋದು, ಬರೋ ಮಂತ್ರಗಳು ಹೋಗ್ತಾ ಇದ್ರೆ ರಸ್ತೆ ಹೇಗೆ ಹೋಗುತ್ತೆ ಅಂತ ಗೊತ್ತಾಗಲ್ಲ. ಮಿನಿಮಮ್ 35 to 40 kilometre ನಡೀತೀವಿ ಪರ್ ಡೇ.
ಸರ್, ಈಗ ಇದು ನನ್ನ ಪರ್ಸನಲ್ ಕ್ವಶನ್. ತಾವೀಗ ಹಿಮಾಲಯ ಸಾಕಷ್ಟು ಸಾಧು ಸಂತರ ಜೊತೆ ಒಡನಾಟ, ಅವರ ಒಂದು ಮಹಿಮೆಗಳನ್ನ ನೀವು ತಾವು ಅರ್ತಿದ್ದೀರಾ, ತಮಗೆ ಅನುಭವಕ್ಕೆ ಬಂದಿದೆ. ಈಗ ಪ್ರಸ್ತುತ ಇರುವಂತಹ ಕ್ವಶನ್ ಅಂದ್ರೆ ದೇವರು ಇದಾನ ಇಲ್ಲ ಅಂತೇಳಿ. ಇಂತಹ ಈ ಕಥೆಗಳನ್ನ ನೀವು ಹೇಳಿದಾಗ 200 ವರ್ಷಗಳಿಂದ ತಪಸ್ ಕೂತಿದ್ದಾರೆ, ಸಾಧ್ಯನೇ ಇಲ್ಲ. ಒಂದೆರಡು ದಿನ 3 ದಿನ ಊಟ ಮಾಡಿ ಅಂದ್ರೆ ಒಬ್ಬ ಮನುಷ್ಯ ಬದುಕಕ್ಕೆ ಸಾಧ್ಯ ಇಲ್ಲ. ನೀರು ಕುಡ್ದಿನ ತಾವು ಹೇಳ್ತಿದ್ದೆ 200 ವರ್ಷದಿಂದ ಅವರು ತಪಸ್ಸನ್ನ ಮಾಡ್ತಿದ್ದಾರೆ. ಯಾರೋ ಬಂದು ನಂಗೆ ಸಹಾಯ ಮಾಡಿದ್ರು, ಅವರು 1500 ವರ್ಷಗಳಿಂದ ಬದುಕಿದ್ದಾರೆ, 2 ಸಲ ಸಿಗ್ತಾರೆ, ಈ ತರ ತಮ್ಮ ಅನುಭವವನ್ನು ಹೇಳ್ಕೊಂಡ್ರಿ. ಸೊ ಈಗ ನಿಮ್ಮ ಅನುಭವಕ್ಕೆ ಬಂದಂಗೆ ದೇವರು ಇದಾನ ಇಲ್ವಾ ಅನ್ನೋದು, ಜೊತೆಗೆ ಈ ತರ ಮಹಿಮೆಗಳನ್ನ, ಈ ತರ ಒಂದು ಪ್ರಾಕೃತಿಕ ನೈಸರ್ಗಿಕ ಒಂದು ವಿಸ್ಮಯಗಳನ್ನ ನೋಡಿದಾಗ ತಮಗೇನ್ ಅನ್ಸುತ್ತೆ?
ದೇವರು ಇದಾನೆ ಅನ್ನೋದಕ್ಕೆ ಒಂದು ಗುರುತು ಏನಂದ್ರೆ, ಈ ವಸುಧಾರ ಫಾಲ್ಸ್ ಇದೆ. ವಸುಧಾರ ಫಾಲ್ಸ್ ನಲ್ಲಿ ಮನಸ್ಸಿನಲ್ಲಿ ಏನಾದ್ರು ಕಲ್ಮಶ ನೆನೆಸ್ಕೊಂಡು ಹೋದ್ರೆ 50 ಅಡಿಯಿಂದ ಧಾರೆ ಬೀಳುತ್ತೆ, ಒಂದು ಡ್ರಾಪ್ ಮೈ ಮೇಲೆ ಬೀಳಲ್ಲ. ಆವಾಗ ನನ್ನ ಮೇಲೆ ಬೀಳಲಿಲ್ಲ. ಪಕ್ಕದಲ್ಲಿ ಒಂದು 4 ಜನ ಇದ್ರು, ಹೊರಗಡೆ ಹೋಗಿ ಕ್ಷಮೆ ಕೇಳ್ಕೊಂಡು ಬನ್ನಿ ಅಂದ್ರು. ಕೇಳಿದೆ, 5 ಸೆಕೆಂಡ್ನಲ್ಲಿ ನಾನು ಅನ್ಕೊಂಡಿದ್ದೇನಂದ್ರೆ ಎಲ್ಲಾ ನೀರು ಒಂದೇ, ಸುಮ್ಮನೆ ಹೆಸರು ಇಡ್ತಾರೆ, ಗಂಗೆ, ಯಮುನೆ, ಸರಸ್ವತಿ, ಸುಮ್ಮನೆ ಹೆಸರುಗಳು ಕೊಟ್ಟಿರ್ತಾರೆ, ಎಲ್ಲ ನೀರು ಒಂದೇ ಅನ್ಕೊಂಡಿದ್ದೆ. ಆಮೇಲೆ ನನ್ ತಪ್ಪಾಯ್ತು, ವಸುಧಾರ ತಾಯಿ ಇದೀಯಪ್ಪ ಅನ್ಕೊಂಡ ತಕ್ಷಣ 5 ಸೆಕೆಂಡಲ್ಲಿ ಮೈ ನೆಂದೋಯ್ತು. ಇದೇ ಗುರ್ತು ದೇವರಿದ್ದಾನೆ ಅನ್ನೋಕೆ. ದೇ ಅಂದ್ರೆ ದೇಹವಿಲ್ಲ, ವಾ ಅಂದ್ರೆ ವಿಕಾರವಿಲ್ಲ, ರೋ ಅಂದ್ರೆ ರೂಪವಿಲ್ಲ. ದೇವರು ನಿರಾಕಾರ ನಿರ್ಗುಣ ಸುಂದರ ಸ್ವರೂಪ ಅಂತ ದೇವ್ರ ಬಗ್ಗೆ ಹೇಳ್ಬೇಕಾರೆ ಅವರಿಗೆ ಆಕಾರ ಇಲ್ಲ, ಜ್ಯೋತಿ ಸ್ವರೂಪದಲ್ಲಿ ಇರ್ತಾರೆ. ಅದರಿಂದ ಈಗ ಜ್ಯೋತಿ ಬೆಳಕು ಕೊಡುತ್ತದೆ. ಒಂದು ಸಣ್ಣ ಕ್ಯಾಂಡಲ್, ಸಣ್ಣ ಕ್ಯಾಂಡಲ್ ಕೊಟ್ಟರು ರೂಮ್ ಬೆಳಕು ಕತ್ತಲೆಲ್ಲ ಪೂರ್ತಿ ಬೆಳಕು ಹೋಗ್ಬಿಡುತ್ತೆ, ಬಂದ್ಬಿಡುತ್ತೆ. ಆ ಥರ ಆಗಿ ದೇವರಿದ್ದಾನೆ ಅಂದರೆ ಯಾರಿಗೂ ಕಾಣಿಸೋದಿಲ್ಲ. ಕಾಣಿಸ್ಬೇಕಾದ್ರೆ ಅನುಭವ ಆಗತ್ತೆ ವಿನಃ ಕಾಣಿಸಲ್ಲ. ಈಗ ನನ್ನ ಹಿಡ್ಕೊಂಡ್ರು ದೇವರ ಆ ರೂಪದಲ್ಲಿ ಬಂದಿರಬಹುದು, ಇಲ್ಲಿ ಒಬ್ರು ಕರ್ಕೊಂಡೋದ್ರು, ಹೀಗೆ ಅನುಭವಕ್ಕೆ ಬರುತ್ತೆ ವಿನಃ ನೋಡೋದಕ್ಕೆ ಆಗೋದಿಲ್ಲ.
ಸೂಪರ್. ಸರ್, ಈಗ ತಾವು ಎಲ್ಲ ಒಂದು ಏನು ವ್ಯಾಮೋಹದ ಬಂಧವನ್ನ ಕಳ್ಸ್ಕೋಬೇಕು ಅಂತ ತಾವು ಹೇಳಿದ್ರೆ, ತಮಗೂ ಕೂಡ ಸಂಸಾರ, ಈ ಒಂದು ತಮ್ಮ ಫ್ಯಾಮಿಲಿ ಈ ಒಂದು ಪ್ರವಾಸಕ್ಕೆ, ಈ ಒಂದು ಪಯಣಕ್ಕೆ ಯಾವ ತರ ಸಪೋರ್ಟ್ ಮಾಡಿದ್ರು ಅಂತ?
ನಾನು ಹೇಳಿದೆ, ಫಸ್ಟ್ ಬೇಡ ಅಂದರು, ಆಮೇಲೆ ಪರವಾಗಿಲ್ಲ ಹೋಗಿ ಬನ್ನಿ, ನಿಮಗೆ ಖುಷಿ ಆದರೆ ನಮಗೂ ಖುಷಿ ಅಂತ ಹೆಂಡತಿ ಮಕ್ಕಳು ಎಲ್ಲ ಹೇಳಿದ್ರು. ಸರಿ ಅಂತ ಒಂದೊಂದು ಸರಿ ಹೋಗೋವಾಗಲೂ ದಿನಕ್ಕೆ 3 ಸರಿ ಫೋನ್ ಮಾಡಬೇಕು, ಊಟ ಮಾಡ್ಬೇಕು ಸರಿಯಾಗಿ, ಇದೆಲ್ಲ ಹೇಳಿ ಪ್ರೈಮರಿ ಎಲ್ಲ ಹೇಳ್ಕೊಟ್ಟು ಕಳಿಸ್ಕೊಟ್ರು. ಫಸ್ಟ್ ಫಸ್ಟ್ ತಿರುಪತಿಗೆ ಹೋಗಿ ಬಂದೆ, ಧರ್ಮಸ್ಥಳ ಹೋಗಿ ಬಂದೆ, ಶಬರಿಮಲೆ ಆಯಿತು, ಆಮೇಲೆ ಇದು ಶೃಂಗೇರಿ ಆಯಿತು. ಈ ಥರ ಎಲ್ಲ ಒಂದೊಂದು ಕಡೆ ಹೋಗಿ ಬಂದು ಹಿಮಾಲಯ 5 ತಿಂಗಳಾಯಿತು. ಆಮೇಲೆ 7 ತಿಂಗಳು ಕನ್ಯಾಕುಮಾರಿ ಟು ಕಾಶ್ಮೀರ ಹೋಗಿದ್ದಾಯ್ತು.
ಇದಿಷ್ಟು ಭಾರತದಲ್ಲೇ ಸುಮಾರು 15,000 ಕಿಲೋಮೀಟರ್ ಪ್ರಯಾಣವನ್ನ ಮಾಡಿದಂತಹ Nagaraj Shetty ಅವರ ಮಾತು. ನಿಷ್ಕಲ್ಮಶ ಮನಸ್ಸು, ಶುಭ್ರ ದೇಹ ಇದ್ರೆ, ಮನಸ್ಸಿನಲ್ಲೇ ಹಠ ಇದ್ರೆ ನಾವು ಏನ್ ಬೇಕಾದ್ರೂ ಸಾಧನೆ ಮಾಡಬಹುದು, ಅದಕ್ಕೆ ವಯಸ್ಸು ಅಡ್ಡಿ ಬರೋದಿಲ್ಲ ಅನ್ನೋದು ಕೂಡ ಇವರ ಮಾತಾಗಿದೆ. ಇವರನ್ನು ನೋಡಿ ಸಾಕಷ್ಟು ಜನ ಯಾರೆಲ್ಲ ಪ್ರವಾಸವನ್ನ ಮಾಡಬೇಕು, ಯಾರೆಲ್ಲ ತೀರ್ಥಕ್ಷೇತ್ರಗಳಿಗೆ ಯಾತ್ರೆಗಳನ್ನ ಮಾಡಬೇಕು ಅನ್ನುವಂಥವ್ರು ಇರ್ತಾರಲ್ಲ, ಇವರಿಗೆ ವಯಸ್ಸು ಅಡ್ಡ ಇರುತ್ತೆ ಅಥವಾ ಫ್ಯಾಮಿಲಿ ಕಮಿಟ್ಮೆಂಟ್ಸ್ ಅನ್ನೋದು ಅಡ್ಡ ಬರುತ್ತೆ. ಸೊ ಮನಸ್ಸಲ್ಲಿ ದೃಢ ಸಂಕಲ್ಪ ಮಾಡಿದ್ರೆ ಯಾವ ಒಂದು ಕಾರಣ ಕೂಡ ಅಡ್ಡ ಬರೋದಿಲ್ಲ, ನಿಮ್ಮ ಕನಸು ಜೊತೆಗೆ ಆಸೆ ಈಡೇರುತ್ತೆ ಅನ್ನುವಂಥ ಮಾತನ್ನ Nagaraj Shetty ಅವರು ಹೇಳ್ತಿದ್ದಾರೆ. ಕ್ಯಾಮ್ರಾ ಪರ್ಸನ್ ವೆಂಕಟೇಶ್ವರ ಜೊತೆ ರಂಜನ್ ಶಿಲಾಲ್, News18 Bengaluru.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.